ಸಾಧ್ಯವೇ ಇಲ್ಲ. ಅನನ್ಯವಾದ, ಅಪ್ರತಿಮವಾದ, ಅಸಾಧಾರಣವಾದ ವ್ಯಕ್ತಿತ್ವ. ಒಂದಷ್ಟು ವರ್ಷಗಳ ಹಿಂದೆ ಸಾಮಾನ್ಯ ಕೃಷಿ ಕುಟುಂಬದಲ್ಲಿ ಉಡುಪಿಯಲ್ಲಿ ಹುಟ್ಟಿದವರು ಬದುಕಿನ ಭವಿಷ್ಯಕ್ಕಾಗಿ ಕನಸುಗಳನ್ನ ಮನಸ್ಸಲ್ಲಿ ಇಟ್ಕೊಂಡು ಕರ್ನಾಟಕದ ಹೃದಯ ಬೆಂಗಳೂರಿಗೆ ಹೋಗಿ ಬ್ಯಾಂಕ್ನಿಂದ ಐವತ್ತು ಸಾವಿರ ರೂಪಾಯಿ ಸಾಲ ತೆಗೆದು ಒಂದು ಪ್ರಿಂಟಿಂಗ್ ಪ್ರೆಸ್ ಅನ್ನ ಆರಂಭ ಮಾಡೋದ್ರ ಮೂಲಕ ಉದ್ಯಮ ಲೋಕಕ್ಕೆ ಕಾಲಿಟ್ಟವರು. ಇವತ್ತು ನೂರಾರು ಕೋಟಿಯ ಉದ್ಯಮ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡುವುದರ ಮೂಲಕ ಒಂದು ವಿಷಯವನ್ನ ನಾವು ಬಹಳ ಹೆಮ್ಮೆಯಿಂದ, ಅತ್ಯಂತ ಗೌರವದಿಂದ ನೆನಪಿಸ್ಕೊಳ್ಬೇಕು. ಉದ್ಯಮಿಗಳು ನಮ್ಮ ಜೊತೆಗೆ ತುಂಬಾ ಜನ ಇದ್ದಾರೆ, ಆದ್ರೆ ಬಂದ ಆದಾಯದಲ್ಲಿ ಸಮಾಜದ ಅಶಕ್ತರಿಗೆ ಕೊಡಬೇಕು ಅನ್ನತಕ್ಕಂಥ ಹೃದಯ ಶ್ರೀಮಂತಿಕೆಯನ್ನ ಮನದ ಮೂಲೆಯಲ್ಲಿ ಇಟ್ಕೊಂಡು ನಿರಂತರವಾಗಿ ಸೇವಾ ಕಾರ್ಯವನ್ನ ಮಾಡ್ತಾ ಜನಮಾನಸದ ಹೃದಯ ಸಿಂಹಾಸನದಲ್ಲಿ ಅಭಿಮಾನದ ಸ್ಥಾನವನ್ನ ಪಡೆದಂಥ ಬಂಜಾರ ಪ್ರಕಾಶ್ ಶೆಟ್ಟಿಯವರು. ಸರ್, ದಯಮಾಡಿ ತಾವು ವೇದಿಕೆ ಎದುರುಭಾಗದ ಆಸನವನ್ನು ಅಲಂಕರಿಸಬೇಕು ಅಂತ ಕೇಳಿಕೊಳ್ತಾ ಬೈಂದೂರಿನ ಜನಮಾನಸದ ಪರವಾಗಿ ತಮಗೆ ಹೃದಯ ತುಂಬಿದ ಸನ್ಮಾನವನ್ನ, ಗೌರವಾಭಿನಂದನೆಯನ್ನ ಇವತ್ತಿನ ಈ ವೇದಿಕೆಯಲ್ಲಿ ಬೈಂದೂರು ಉತ್ಸವ ಸಮಿತಿಯ ಪರವಾಗಿ ಸಲ್ಲಿಸ್ತಾ ಇರುವೆ. ನೆರವು ಅನ್ನುವಂಥ ಒಂದು ಕಾರ್ಯಕ್ರಮವನ್ನ ಪ್ರತಿ ವರ್ಷ ಮಂಗಳೂರಿನಲ್ಲಿ ಆಯೋಜನೆ ಮಾಡೋದ್ರ ಮೂಲಕ ಕೋಟ್ಯಾಂತರ ರೂಪಾಯಿ ಮೊತ್ತದ ಹಣವನ್ನ ಅದೆಷ್ಟೋ ಜನ ಬೇರೆ ಬೇರೆ ಕ್ಷೇತ್ರ, ಆರೋಗ್ಯ ಸಂಬಂಧಿ ಕಾಯಿಲೆಗಳಿಂದ ಬಳಲ್ತಾ ಇರುವವರು, ಶಿಕ್ಷಣದಲ್ಲಿ ಕನಸನ್ನ ಕಂಡವರು, ಮನೆ ಕಟ್ಟಬೇಕು ಅನ್ನೋ ಯೋಚನೆಯನ್ನ ಮಾಡ್ತಾ ಇರುವಂತಹ ಅಶಕ್ತರು, ಇಂಥವರ ಬದುಕಿಗೆ ಆಸರೆ ಆಶ್ರಯವನ್ನ ನೀಡ್ತಾ ಸಹಸ್ರಾರು ಜನರಿಗೆ ಉದ್ಯೋಗವನ್ನ ಕೊಟ್ಟು ಇವತ್ತು ಸಾವಿರಾರು ಕೋಟಿಯ ಉದ್ಯಮ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡಿದ್ರು ಕೂಡ ಸರಳತೆಯ ಸಾಕಾರ ಮೂರ್ತಿಯಾಗಿ ಬೆಳಗ್ತಾ ಇರುವಂತ ನಮ್ಮೆಲ್ಲರ ಸ್ಫೂರ್ತಿಯಾಗಿರ್ತಕ್ಕಂಥ ಶ್ರೀ ಕೆ ಪ್ರಕಾಶ್ ಶೆಟ್ಟಿಯವರಿಗೆ ಬೈಂದೂರು ಉತ್ಸವ ಸಮಿತಿಯ ಪರವಾಗಿ ಬೈಂದೂರಿನ ಸಮಸ್ತ ಜನಮಾನಸದ ಹೃದಯಾಂತರಾಳದ ವಂದನೆ, ಅಭಿನಂದನೆ, ಅಭಿವಂದನೆಗಳು. ಸಾಧ್ಯ ಆದ್ರೆ ನಿಮ್ಮ ಕೈ ಫ್ರೀ ಇದ್ರೆ ಜೋರಾದ ಚಪ್ಪಾಳೆ. ಯಾಕೆ ಅಂತ ಹೇಳಿದ್ರೆ ಇಂಥವರ ಸಂಖ್ಯೆ ಸಾವಿರವಾಗ್ಲಿ, ಆ ಮೂಲಕ ನಮ್ಮ ನಾಡು ಇನ್ನಷ್ಟು ಸುಭಿಕ್ಷವಾಗ್ಲಿ ಅನ್ನುವ ಪ್ರಾರ್ಥನೆಯನ್ನ ಬೈಂದೂರಿನ ಎಲ್ಲ ದೈವ ದೇವರುಗಳ ಪಾದಪದ್ಮ ಕಮಲಗಳಲ್ಲಿ ಸಲ್ಲಿಸಿಕೊಂಡು ಶ್ರೀ ಕೆ ಪ್ರಕಾಶ್ ಶೆಟ್ಟಿಯವರಿಗೆ ಸಮಸ್ತರ ಪರವಾಗಿ ಹೃದಯ ತುಂಬಿದ ಗೌರವಾಭಿನಂದನೆಗಳನ್ನ ಬೈಂದೂರು ಉತ್ಸವದ ಸಮಾರೋಪ ಸಮಾರಂಭದ ಈ ವೇದಿಕೆಯಲ್ಲಿ ಅರ್ಪಣೆ ಮಾಡ್ತಾ ಇರುವೆ. ವಂದನೆಗಳು ಸರ್, ಅಭಿನಂದನೆಗಳು ತಮಗೆ. ತಮ್ಮ ಈ ಕಾರ್ಯ ನಿತ್ಯ ನಿರಂತರವಾಗಿ ನಡೆಸುವ ಶಕ್ತಿಯನ್ನ ಭಗವಂತ ಕೊಡ್ಲಿ ಅನ್ನುವ ಪ್ರಾರ್ಥನೆಯನ್ನ ಈ ಮೂಲಕ ಸಲ್ಲಿಸಿಕೊಂಡು ಬೈಂದೂರು ಉತ್ಸವದ ಪರವಾಗಿ ತಮಗೆ ವಂದನೆಗಳನ್ನ ಸಲ್ಲಿಸ್ತಾ, ನಮ್ಮ ಜೊತೆಗೆ ನಮ್ಮೆಲ್ಲರ ನೆಚ್ಚಿನ ನಟ, ಕಾಂತಾರ ಮೂಲಕ ಭಾರತೀಯ ಚಿತ್ರರಂಗದಲ್ಲಿ ಮನೆ ಮಾತಾದಂತ ಪ್ರಮೋದ್ ಶೆಟ್ಟಿ ಅವರು ಆಗಮಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ ಮೂಲಕ ನಮ್ಮ ಲಾಫಿಂಗ್ ಬುದ್ಧ ಪ್ರಮೋದ್ ಶೆಟ್ಟಿ ಅವರನ್ನ ವೇದಿಕೆಗೆ ಬರಮಾಡಿಕೊಳ್ಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. Banjara group M R G ಗ್ರೂಪ್ನ ಫೌಂಡರ್ ಆಗಿ ಇವತ್ತು ಅಸಾಧಾರಣವಾದ ಸೇವಾ ಕಾರ್ಯಗಳನ್ನ
ಬೊಪ್ರೆಲೆ ಬೈಂದೂರಿಗೆ ಬೈಂದೂರು ಉತ್ಸವಕ್ಕೆ, ಹಾಯ್ ಬೊಪ್ರೆಲೆ ಬೈಂದೂರಿಗೆ ಬೈಂದೂರು ಉತ್ಸವಕ್ಕೆ. ಇದು ಬೈಂದೂರಿನಾರ್ ಹೇಳ್ಕೆ ಕೇಳಿರೆ, ಇದು ಬೈಂದೂರಿನಾರ್ ಹೇಳ್ಕೆ ಕೇಳಿರೆ, ಕಂಡು ಕಾಣ್ದಿದ್ದಾರೆಲ್ಲ ಹೋಪ ಬನ್ನಿರೆ. ಬೊಪ್ರೆಲೆ ಬೈಂದೂರಿಗೆ ಬೈಂದೂರು ಉತ್ಸವಕ್ಕೆ, ಹಾಯ್ ಬೊಪ್ರೆಲೆ ಬೈಂದೂರಿಗೆ ಬೈಂದೂರು ಉತ್ಸವಕ್ಕೆ.
ನಮ್ಮೆಲ್ಲರ ಜೋರಾದ ಕೈ ಚಪ್ಪಾಳೆ ಅಭಿನಂದನೆ ನಮ್ಮ ಕರುನಾಡಿನ ಕರ್ಣ ಶ್ರೀ ಪ್ರಕಾಶ್ ಶೆಟ್ಟಿ ಅವರಿಗೆ ಬೈಂದೂರಿನ ಜನಮಾನಸದ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ.
ಮೂಡಾಯಿ ಮೂಕಾಂಬಿಕೆ ಪಡುವಾಯಿ ಸೋಮೇಶ್ವರ.
ಬೈಂದೂರು ಉತ್ಸವದ ಈ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮದ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ನಮ್ಮ ನಿಮ್ಮೆಲ್ಲರ ಆತ್ಮೀಯರು, ಜನಪ್ರಿಯ ಶಾಸಕರು, ಈ ಒಂದು ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದುವಾಗಿ ಇದರ ಉಸ್ತುವಾರಿ ತೆಗೆದುಕೊಂಡಂತಹ ಗುರುರಾಜ ಗಂಟಿಹೊಳೆ ಅವರೇ, ದೇಶದ ಇತಿಹಾಸದಲ್ಲಿ ಚಲನಚಿತ್ರರಂಗದಲ್ಲಿ ಉಡುಪಿ ಜಿಲ್ಲೆ ಬೈಂದೂರು ಕ್ಷೇತ್ರವನ್ನು ಎತ್ತಿ ಹಿಡಿದು ಕಾಂತಾರ ಒಂದು, ಕಾಂತಾರ ಎರಡು ಚಲನಚಿತ್ರದಲ್ಲಿ ನಟಿಸಿ ಬಹುಶಃ ಇವತ್ತು ದೇಶ ವಿದೇಶದಲ್ಲಿ ಮನೆ ಮಾತಾಗಿರುವ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಟ, ನನ್ನ ಸಹೋದರ ಸಮಾನರಾದ ರಿಷಬ್ ಶೆಟ್ಟಿಯವರೇ, ಪ್ರಮೋದ್ ಶೆಟ್ಟಿಯವರೇ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಬೈಂದೂರು ಕ್ಷೇತ್ರದ ಎಲ್ಲ ನನ್ನ ಆತ್ಮೀಯ ಮಿತ್ರರೇ, ಸಹೋದರ ಸಹೋದರಿಯರೇ, ಇವತ್ತು ಬೈಂದೂರಿನಲ್ಲಿ ಒಂದು ಬಹಳ ದೊಡ್ಡ ಅದ್ಭುತವಾದ ಕಾರ್ಯಕ್ರಮ ನಡೆಯುತ್ತಾ ಇರುವುದು ನಾವೆಲ್ಲ ನೋಡ್ತಾ ಇದ್ದೇವೆ. ಇದು ಮೂರು ದಿನದ ಉತ್ಸವ, ಇಪ್ಪತ್ತ ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರನೇ ತಾರೀಕು ಈ ಮೂರು ದಿನ ನಡೆದುಕೊಂಡು ಬಂದಿದೆ. ನಾವೆಲ್ಲರೂ ಇಲ್ಲಿ ಸಮಾರೋಪ ಸಮಾರಂಭದಲ್ಲಿ ಸೇರಿದ್ದೇವೆ. ನನ್ನ ಆತ್ಮೀಯರು, ನನ್ನ ಗೆಳೆಯ ಗುರುರಾಜ ಗಂಟಿಹೊಳೆಯವರು, ಅಣ್ಣ ಈ ಸಮಾರಂಭಕ್ಕೆ, ಈ ಸಭಾ ಕಾರ್ಯಕ್ರಮದಲ್ಲಿ ನೀವು ಪಾಲ್ಗೊಳ್ಳಬೇಕು ಅಂತ ಹೇಳಿ ನನಗೆ ಮೂರು ತಿಂಗಳ ಮುಂಚೆ ಹೇಳಿದರು. ನನಗೆ ಬೈಂದೂರಿನಲ್ಲಿ ನಾನು ಮೊದಲನೇ ಬಾರಿಗೆ ಒಂದು ಸಭೆಯನ್ನು ಉದ್ದೇಶಿಸಿ ಮಾತಾಡ್ತಾ ಇದ್ದೇನೆ. ಬಹುಶಃ ಇಷ್ಟು ಜನಸಂಖ್ಯೆ ಸೇರಿರುವ ಸಭೆಯಲ್ಲಿ ನಾನು ಮೊದಲ ಬಾರಿಯಲ್ಲಿ ನಿಂತುಕೊಂಡು ಮಾತಾಡ್ತಾ ಇದ್ದೇನೆ ಅಂತ ನನಗೆ ಹೆಮ್ಮೆ ಆಗ್ತಾ ಇದೆ. ಇಲ್ಲಿ ಈ ಒಂದು ಉತ್ಸವದಲ್ಲಿ ನನ್ನನ್ನು ಗೌರವ ಅಧ್ಯಕ್ಷನಾಗಿ ಮಾಡಿ ನಿಮ್ಮ ಬೈಂದೂರು ಇಡೀ ಜನತೆಯ ನೀವು ಇಟ್ಟಿರುವ ಒಂದು ಪ್ರೀತಿಯ ವಿಶ್ವಾಸಕ್ಕೆ ನಾನು ಸದಾ ಚಿರಋಣಿಯಾಗಿದ್ದೇನೆ. ಈ ಕ್ಷೇತ್ರದ ಜನತೆ ನಿಮ್ಮ ಜೊತೆ ನಾನು ಸದಾ ಇರ್ತೇನೆ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಗುರುರಾಜ ಗಂಟಿಹೊಳೆ ಒಂದು ಪ್ರಾಮಾಣಿಕತೆ, ಅವರು ಕರ್ತವ್ಯ ನಿಷ್ಠೆಯಿಂದ ತನ್ನ ಒಂದು ಈ ಕ್ಷೇತ್ರದ ಜನತೆಗೆ ಏನಾದರೂ ಒಂದು ಯೋಜನೆ ಯೋಚನೆಗಳನ್ನು ಇಟ್ಟುಕೊಂಡು ಒಂದು ಸಂಕಲ್ಪ, ಒಂದು ಕನಸಿನಂತೆ ಇವತ್ತು ಬೈಂದೂರು ಉತ್ಸವವನ್ನು ಮಾಡ್ತಾ ಇದ್ದಾರೆ. ಅವರ ಬಗ್ಗೆ ನಮಗೆ ಅಪಾರವಾದ ಗೌರವ ಇದೆ, ಹೆಮ್ಮೆ ಇದೆ. ಇವತ್ತು ನಿಜವಾಗ್ಲೂ ಅವರನ್ನು ನಾವು ಈ ಸಂದರ್ಭದಲ್ಲಿ ಈ ಒಂದು ಮೂರು ದಿನ ಕಾರ್ಯಕ್ರಮ ಇವತ್ತು ಎಲ್ಲಿವರೆಗೆ ಸದ್ದು ಮಾಡಿದೆ ಅಂತ ಹೇಳಿದರೆ, ಬಹುಶಃ ಇದು ಬೈಂದೂರಿಗೆ ಮಾತ್ರ ಸೀಮಿತವಲ್ಲ, ಇದು ಉಡುಪಿ ಜಿಲ್ಲೆಗೆ ಸೀಮಿತವಲ್ಲ, ಈ ರಾಜ್ಯಕ್ಕೆ ಸೀಮಿತ ಅಲ್ಲ, ಇದು ದೇಶದಲ್ಲಿ ಇವತ್ತು ಸದ್ದು ಮಾಡ್ತಾ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಕರ್ನಾಟಕದ ರಾಜಧಾನಿ ಇವತ್ತು ಬೆಂಗಳೂರಿನಲ್ಲಿ ನನಗೆ ಹಲವಾರು ನನ್ನ ಸ್ನೇಹಿತರು ಕೇಳಿದರು, ಅಣ್ಣ ನೀವು ಬೈಂದೂರಿಗೆ ಹೋಗ್ತಾ ಇದ್ದೀರಾ ಅಂತ. ಹೋಗಲೇಬೇಕು, ನನಗೆ ಉದ್ಘಾಟನೆ ಸಮಾರಂಭಕ್ಕೆ ಹೋಗಲಿಕ್ಕಿತ್ತು, ನಾನು ಇರಲಿಲ್ಲ, ಔಟ್ ಆಫ್ ಸ್ಟೇಷನ್ ಇರುವುದರಿಂದ ಈ ಸಮಾರಂಭದ ಸಮಾರೋಪ ಸಮಾರಂಭಕ್ಕೆ ಹೋಗ್ತಾ ಇದ್ದೇನೆ ಅಂತೇಳಿ ನಾನು ಹೇಳಿದ್ದೆ. ಆದರೆ ಇಲ್ಲಿ ಬಂದು ನೋಡಿದಾಗ ನನಗೆ ಭಾಳ ಸಂತೋಷವಾಯಿತು. ವೇದಿಕೆಯಲ್ಲಿ ನನಗೆ ನಿಮ್ಮ ಇಷ್ಟು ಜನರ ಮುಂದೆ ನನಗೆ ಸನ್ಮಾನ ಮಾಡಿದ್ದನ್ನು ನಾನು ಭಾಳ ಸಂತೋಷದಿಂದ ಸ್ವೀಕರಿಸಿದ್ದೇನೆ. ನನಗೆ ಭಾಳ ಖುಷಿ ತಂದಿದೆ. ಬಂಧುಗಳೇ, ನಾನು ಎಲ್ಲಿ ಹೋದರೂ ನಮ್ಮ ಸಹಾಯಧನ, ನೆರವು ಈ ಜಿಲ್ಲೆಯ ಒಬ್ಬ ದಾನಶೂರ ಕರ್ಣ ಅಂತ ಹೇಳ್ತಾ ಇದ್ದೀರಿ. ನಾನು ನನ್ನನ್ನು ಹೊಗಳಿ ಕೇಳ್ತಾ ಇರುವುದಿಲ್ಲ. ಒಂದು ಕಡೆ ನಮ್ಮ ಎಂ ಸಿ ಅವರು ಕೂಡ ಈಗ ವರ್ಣಿಸಿದರು. ನನಗೆ ನನ್ನ ಬಗ್ಗೆ ಹೇಳುವುದಕ್ಕಿಂತಲೂ ನನ್ನ ಕೆಲಸದ ಬಗ್ಗೆ ಹೇಳಲಿಕ್ಕೆ ಒಂದೊಂದು ಸಲ ಖುಷಿಯಾಗುತ್ತೆ. ಇವತ್ತು ನೀವು ಇದನ್ನು ಪ್ರಸ್ತಾಪನೆ ಮಾಡಿದ್ರಿಂದ ಈ ಶಬ್ದವನ್ನು ಇವತ್ತು ನಾನು ಹೇಳ್ತಾ ಇದ್ದೇನೆ. ನಾನು ಸಾವಿರದ ಒಂಬೈನೂರ ಎಂಬತ್ತ ಮೂರನೇ ಇಸ್ವಿ ಇದೇ ಉಡುಪಿ ಜಿಲ್ಲೆಯ ಒಂದು ಸಣ್ಣ ಗ್ರಾಮ ಕೊರಂಗ್ರಪಾಡಿ ಅಂತೇಳಿ ಒಂದು ಸಾಮಾನ್ಯ ಕುಟುಂಬದಲ್ಲಿ ಜನಿಸಿ ನನ್ನ ಬದುಕಿ ಕಟ್ಕೊಳ್ಬೇಕಂತ ನಾನು ಬೆಂಗಳೂರಿಗೆ ಹೋದೆ. ಬೆಂಗಳೂರಿನಲ್ಲಿ ನನ್ನ ಕಷ್ಟದ ದಿನಗಳನ್ನು ನೋಡಿದೆ. ಅಂಥ ಒಂದು ಸಮಯದಲ್ಲಿ ನನಗೆ ಮುಂದೆ ಬಂದು ಪ್ರೋತ್ಸಾಹ ಸಲಹೆ ಕೊಟ್ಟು ಸಲಹೆ ಕೊಟ್ಟವರು ನಮ್ಮ ಈ ಉಡುಪಿ ಮತ್ತು ಈ ಮಂಗಳೂರು ಜಿಲ್ಲೆಯ ಈ ಕರಾವಳಿ ಜಿಲ್ಲೆಯವರು ನೀವು. ನಿಮ್ಮ ಪ್ರೋತ್ಸಾಹ, ನಿಮ್ಮ ಸಲಹೆಯಿಂದ ಬಹುಶಃ ನಾನು ಈ ಮಟ್ಟಕ್ಕೆ ಇವತ್ತು ನಿಮ್ಮ ಎದುರುಗಡೆ ಇಂದು ವೇದಿಕೆಯಲ್ಲಿ ಮಾತಾಡಲಿಕ್ಕೆ ನನಗೆ ಅವಕಾಶ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೇನೆ. ನಿಮ್ಮೆಲ್ಲರ ಋಣ ಇದೆ ನನಗೆ. ಋಣಮುಕ್ತನಾಗಬೇಕಲ್ವ? ಋಣಮುಕ್ತನಾಗಬೇಕಂತ ಹೇಳಿ ನನ್ನ ಸಂಪಾದನೆಯ ಒಂದು ಅಂಶ, ಕೆರೆ ನೀರು ಕೆರೆಗೆ ಚೆಲ್ಲಿ ಅಂತ ಹೇಳಿದಾಗೆ ಪುರಂದರದಾಸರು ಒಂದು ಕಡೆ ಹೇಳ್ತಾರೆ, ಬಿಟ್ಟು ಹೋಗುವುದಕ್ಕಿಂತ ಕೊಟ್ಟು ಹೋಗುವುದೇ ಲೇಸಯ್ಯ ಅಂದಾಗೆ ನನ್ನ ಸಂಪಾದನೆ ಒಂದು ಅಂಶ. ನನ್ನ ಊರು ಬಿಟ್ಟು ಹೋಗುವಾಗ ನನ್ನ ತಂದೆ ತಾಯಿಯವರ ಆಶೀರ್ವಾದ, ನನ್ನ ದೈವದೇವರು ನಂಬಿದಂಥ ದೈವದೇವರ ಅನುಗ್ರಹ, ನನ್ನ ಊರಿಗೆ ನನ್ನ ಮಣ್ಣಿಗೆ ಏನಾದರೂ ಮಾಡಬೇಕು ಅಂತೇಳುವ ಒಂದು ಸಂಕಲ್ಪವನ್ನು ಮಾಡಿ ಒಂದು ಕನಸನ್ನು ಇಟ್ಟುಕೊಂಡು ನಾನು ಹೋದವನು. ಅದರಂತೆ ಇವತ್ತು ನಾವು ಪ್ರತಿ ವರ್ಷ ಇಪ್ಪತ್ತೈದನೇ ತಾರೀಕು ಡಿಸೆಂಬರ್ನಂದು ಬಹುಶಃ ಈ ಬೈಂದೂರು ಸೇರಿ ಕಾಸರಗೋಡಿನಿಂದ ಬೈಂದೂರಿನವರೆಗೆ ಸುಮಾರು ನಾಲ್ಕು ಸಾವಿರ ಕುಟುಂಬಗಳಿಗೆ, ಒಂದು ಐವತ್ತು ಅರವತ್ತು ಸಂಘ ಸಂಸ್ಥೆಗಳಿಗೆ ನಮ್ಮ ಸಂಸ್ಥೆಯಿಂದ ನಮ್ಮ ಕೊಡುಗೆ, ಅದು ನನ್ನದಲ್ಲ, ನನ್ನ ಸಂಸ್ಥೆಯಲ್ಲಿ ನಾಲ್ಕೂವರೆ ಸಾವಿರ ಜನ ಇವತ್ತು ದುಡಿತಾ ಇದ್ದಾರೆ. ಅವರ ಕೆಲಸದ, ಅವರು ಮಾಡಿದ ಕೆಲಸ, ಹಾಗೆ ನನ್ನ ಕುಟುಂಬದವರ ಬೆಂಬಲ, ಇಲ್ಲಿ ಬಂದಂಥ ನಿಮ್ಮಂಥವರ ಸ್ನೇಹಿತರ ಎಲ್ಲ ಪ್ರೋತ್ಸಾಹ ಬಹುಶಃ ಈ ಕೆಲಸಕ್ಕೆ ನನಗೆ, ಈ ಕಾರ್ಯ ಕೆಲಸಕ್ಕೆ ನನಗೆ ಪ್ರಯೋಜನ ಆಗಿದೆ. ಈ ಒಂದು ಏಳು ವರ್ಷದಲ್ಲಿ ನಾನು ಮಾಡಿದ ಈ ಸಹಾಯ ಬಹುಶಃ ಆ ಮನೆಯವರು ತಗೊಂಡ್ಕೊಂಡ ತಗೊಂಡುಕೊಂಡು ಹೋದ ಫಲಾನುಭವಿಗಳು ಇವತ್ತು ಅವರು ಪೂಜೆ ಮಾಡುವಾಗ, ಬೆಳಿಗ್ಗೆ ಪೂಜೆ ಮಾಡುವಾಗ ಬಹುಶಃ ನನ್ನ ಮೇಲೂ ಒಂದು ಅವರಿಗೆ ಅನುಗ್ರಹ ಇರಲಿ ಅಂತೇಳಿ ಅವರ ಪ್ರಾರ್ಥನೆ ಕೂಡ ನನ್ನನ್ನು ಕಾಪಾಡಿಕೊಂಡು ಬಂದಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಇವತ್ತು ಬೈಂದೂರಿನಲ್ಲಿ ಜಾತಿ ಮತ ಭೇದ ಭಾವ ಇಲ್ಲದೆ ಎಲ್ಲರನ್ನೂ ಒಂದು ಒಟ್ಟು ಸೇರಿ ಒಂದು ವೇದಿ ಒಂದೇ ವೇದಿಕೆಯಲ್ಲಿ ಇವತ್ತು ತರಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಇವತ್ತು ಗಂಟಿಹೊಳೆಯವರು ಭಾಳ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ನಮಗೆ ಗೊತ್ತಾಗಿದ್ದು ಗೊತ್ತಾಗ್ತದೆ ಏನಂತ ಹೇಳಿದರೆ, ಈ ಕರಾವಳಿ ಜಿಲ್ಲೆಯ ಸಂಸ್ಕೃತಿ, ಕೃಷಿ, ಆರೋಗ್ಯ, ಕ್ರೀಡೆ, ಶಿಕ್ಷಣ, ಉದ್ಯೋಗ ಎಲ್ಲವನ್ನು ಒಂದೇ ವೇದಿಕೆಯಲ್ಲಿ ನಾವು ನೋಡ್ತಾ ಇದ್ದೇವೆ. ಎಲ್ಲವನ್ನು ಒಟ್ಟುಗೂಡಿಸಿ ಜೋಡಿಸಿಕೊಂಡು ಈ ಮೂರು ದಿನದ ಕಾರ್ಯಕ್ರಮವನ್ನು ನಾವು ಅವರು ಮಾಡಿದ್ದಾರೆ. ಹಾಗೆ ನನಗೆ ಮೊನ್ನೆ ಇತ್ತೀಚಿನ ದಿನಗಳಲ್ಲಿ ಒಂದು ಕರ್ನಾಟಕದ ಈ ಭಾಗದ ಕರಾವಳಿ ಜಿಲ್ಲೆಯಲ್ಲಿ ಒಂದು ಪ್ರವಾಸೋದ್ಯಮದ ಒತ್ತು ಕೊಡುವುದಕ್ಕೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು, ಹಾಗೆ ಈ ರಾಜ್ಯದ ಈ ಎರಡು ಜಿಲ್ಲೆಯ ಸಂಸದರು, ಹಾಗೆ ಎಲ್ಲ ಶಾಸಕರು ಒಟ್ಟು ಸೇರಿ ನಾವು ಮಂಗಳೂರಿನಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ದೇವೆ. ಬಹುಶಃ ಈ ಭಾಗದ ಉಡುಪಿ ಜಿಲ್ಲೆಯ ಡಿ ಸಿ ಅವರು ಅವರು ಈ ಬೈಂದೂರಿನ ಬಗ್ಗೆ ವರ್ಣನೆ ಮಾಡಿ ಒಂದು ಪ್ರೆಸೆಂಟೇಷನ್ ಮಾಡಿದರು. ಬಹುಶಃ ಮುಂದಿನ ದಿನಗಳಲ್ಲಿ ಟೂರಿ ಪ್ರಪಂಚದಲ್ಲಿ ಪ್ರಪಂಚದಲ್ಲಿಯೇ ಈ ದೇಶದಲ್ಲದೆ ಪ್ರಪಂಚದಲ್ಲಿ ಬಹುಶಃ ಬೈಂದೂರು ಒಂದು ಪ್ರವಾಸೋದ್ಯಮಕ್ಕೆ ಒಂದು ಕಾರಣನಾಗುತ್ತದೆ, ಒಂದು ಒಳ್ಳೆಯ ಪ್ರವಾಸೋದ್ಯಮ ಕ್ಷೇತ್ರ ಆಗುತ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಬಂಧುಗಳೇ, ನಾನು ಜಾಸ್ತಿ ಮಾತಾಡಲಿಕ್ಕೆ ಹೋಗುವುದಿಲ್ಲ. ನಾನು ಬರುವಾಗ ಸ್ವಲ್ಪ ತಡವಾಯಿತು, ನಾನು ಮಂಗಳೂರಿನಲ್ಲಿ ಬರಬೇಕಾಗಿತ್ತು. ನಾನು ಇವತ್ತು ಮಧ್ಯಾಹ್ನ ನನಗೆ ಬೆಳಿಗ್ಗೆ ಕೋಟದಲ್ಲಿ ಒಂದು ಶ್ರೀನಿವಾಸ ಪೂಜಾರಿ ಅವರ ಒಂದು ಕಾರ್ಯಕ್ರಮ ಇತ್ತು. ಅದನ್ನು ಮುಗಿಸ್ಕೊಂಡು ಒಂದು ಗಳಿಗೆ ಬಂದು ಬೈಂದೂರು ಬಂದು ನನ್ನ ಆತ್ಮೀಯರನ್ನು ಭೇಟಿ ಮಾಡಿ ಇಲ್ಲಿಯ ಒಂದು ಉತ್ಸವವನ್ನು ಕಣ್ಮುಂದೆ ನೋಡಿ ಹೋಗೋಣ ಅಂತೇಳಿ ಸಾಯಂಕಾಲಕ್ಕೆ ನಾನು ಬೆಂಗಳೂರಿಗೆ ಟಿಕೆಟ್ ಮಾಡಿದ್ದೆ. ಆದರೆ ಆತ್ಮೀಯ ಗುರುರಾಜ ಗಂಟಿಹೊಳೆಯವರ ಅವರ ಒಂದು ಅಪ್ಪಣೆಯಂತೆ ಇವತ್ತು ಸಾಯಂಕಾಲ ನೀವು ಈ ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸಬೇಕು ಅನ್ನುವ ಒಂದು ಉದ್ದೇಶ ನಮ್ಮೆಲ್ಲರ ಆಸೆ ಅಂತ ಹೇಳಿದ್ದಕ್ಕೆ ನನ್ನ ಟಿಕೆಟನ್ನು ಕ್ಯಾನ್ಸಲ್ ಮಾಡಿ ನಾನು ಬಂದಿದ್ದೇನೆ. ಈ ಒಂದು ಕಾರ್ಯಕ್ರಮ ಉತ್ಸವವು ದೊಡ್ಡ ಮಟ್ಟದಲ್ಲಿ ಬೆಳೆದು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಯಶಸ್ವಿಯಾಗಲಿ ಅಂತ ಹೇಳುತ್ತಾ ಈ ಬಂದಂಥವರು ಎಲ್ಲರಿಗೂ ಆ ಕೊಲ್ಲೂರು ಮೂಕಾಂಬಿಕೆಯ ದೇವಿ ಒಳ್ಳೇದು ಮಾಡಲಿ ಅಂತೇಳಿ ಆಶಿಸ್ತಾ ಈ ಸಮಾರಂಭಕ್ಕೆ ಶುಭವನ್ನು ಕೋರ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.